ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ಪಾರು. ಮೊನ್ನೆ ಒಂದು ವ್ಲಾಗ್ನ ಶೇರ್ ಮಾಡಿದ್ದೆ, Cubbon Park ಫಿಶ್ aquariumದು. ಅಲ್ಲಿ ಯಾವ ಥರ ಫಿಶ್ ಇತ್ತು, ಏನೇನು ಡಿಫ್ರೆಂಟ್ ಆಗಿತ್ತು ಎಲ್ಲನೂ ಆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಆ ವ್ಲಾಗ್ನ ಯಾರು ನೋಡಿಲ್ಲ ಅಂತಿದ್ರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, cubbon park ಒಳಗಡೆ ಯಾವ ಥರ ಎಂಜಾಯ್ ಮಾಡಿದ್ವು ಅಂತ ನಿಮಗೂ ಕೂಡ ತೋರಿಸ್ತೇನೆ, ನೋಡ್ಕೊಂಬರೋಣ ಬನ್ನಿ. ನೋಡಿ, ಮಾರ್ನಿಂಗ್ ಟೈಮಲ್ಲಿ ಎಷ್ಟೊಂದು ಪಾರಿವಾಳಗಳಿದೆ ನೋಡಿ, ಎಷ್ಟು ಚೆನ್ನಾಗಿದೆಯಲ್ವಾ? ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಈ ತರ ನೋಡಿದ್ರೆ. ಆ ಸೌಂಡ್ಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಕೇಳಕ್ಕಂತೂ.
ನೋಡು, ಪಾರಿವಾಳ ಮರ ಇದು.
ಇದೆಲ್ಲ ಪಾರಿವಾಳ ಮರ.
ಅಲ್ಲೆಲ್ಲ ಪಾರಿವಾಳ ಕೂತಿಲ್ಲ ಅಲ್ಲಿ. ಹೋಗು ಹೋಗು ಬೂಮಣ್ಣ ಹೋಗು. ಹಾ, ಇದೇನಿದು? ಅದೇನದು? ಕರೆಕ್ಟ್, ಇದೇ ವಿಧಾನಸೌಧ. ಹ್ಮ್ ಹ್ಮ್ ನೋಡು, ನಡಿ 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 ನಡಿ. ಏ ಅನ್ಬೇಕು, ಏ ಅನ್ನ, ಓ ಅನ್ನ, ಓ ಅನ್ನ ಅನ್ನ.
ಫೋನ್ ಬಿದ್ದೋಗ್ತು, ಸ್ಟಾರ್ಟ್ ಅಯ್ಯೋ ಕಿತ್ತ ಇದೆ.
Dance, break dance, break dance.
ಹಾ,
ಈಗ ಆಯ್ತಾ ನಿಂತ್ಕ ಈಗ. ಹಬ್ಬ ಇದು ಬೇಕು ಬೇಕಂದಿತ್ತಾನೆ, ಈಗ ಬ್ರೇಕ್ ಡ್ಯಾನ್ಸ್ ಹೊಡಿಸ್ತೀನಿ ನೋಡಿ ಈಗ.
ಅದಕ್ಕಿಂತ
ಹ್ಮ್ ಬ್ರೇಕ್ ಡ್ಯಾನ್ಸ್ ಬೇಡ ಬೇಡ ಅಂದ್ರೆ ಆಗಿತ್ತಿದ್ದಿ, ಸ್ಟಾರ್ಟ್ ಆಯ್ತು ನೋಡಪ್ಪ ಬ್ರೇಕ್ ಡ್ಯಾನ್ಸು. ಏ ಜಿಗಿ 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 ಜಿಗಿ. ಏ
ಇದು ಒಂದೇ ಚೆನ್ನಾಗಿದೆ ಅದು.
ಈಗ ಸ್ಟಾರ್ಟ್ ಆಗುತ್ತ ನೋಡ.
ಸ್ಟಾರ್ಟ್ ಆಗ್ತದ ನೋಡಿ. ಏ ಬೇಕಾ ನಿನ್ಗೈದು? ಏ ಬೇಕಾಗಿತ್ತಾ? ಚಿರ ನೋಡ, ಚೆನ್ನಾಗದ. ಏ ಚಿರ, ಇಲ್ಲ.
ನೋಡಿ, ನಾವು ಈ ಟೈಮಲ್ಲಿ ಜಾಯಿನ್ ಆಗಿದ್ದು. ಆ್ಯಕ್ಚುಲಿ ನಾವು ಬರೋಷ್ಟರಲ್ಲೇ ಅವರು ಕೆಲವೊಂದು ಗೇಮ್ನ ಮುಗಿಸಿದ್ರು. ಮಾರ್ನಿಂಗ್ ಫೈವ್ ಓ ಕ್ಲಾಕ್ನೇ ಇಬ್ಬರು ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲನೂ ಮುಗಿಸ್ಬಿಟ್ಟು ಎಂಜಾಯ್ ಮಾಡಿದ್ರು. ನಾವು ಬರೋಷ್ಟರಲ್ಲಿ ಒಂದು ಹನ್ನೆರಡು ಮುಕ್ಕಾಲು ಟೈಮ್ ಆಗಿತ್ತು. ನೋಡಿ, ಸ್ಕೇಟಿಂಗ್ ಓಡಿಸ್ತಾ ಇದ್ದಾನೆ, ಒಳಗಡೆನೂ ಬಿಡ್ತಾ ಇಲ್ಲ. ಬಿಡು ಸಾಕು, ನೆಕ್ಸ್ಟ್ ಬೇರೆ ಗೇಮ್ ಹೋಗೋಣ ಬಾ ಅಂದ್ರೆ ಕೇಳ್ತಿಲ್ಲ. ಆಯ್ತು, ಒಂದು ರೌಂಡ್ ಒಂದು ರೌಂಡ್ ಅಂತ ಹೇಳ್ತಾನೆ ಇದ್ದಾನೆ. ನೋಡಿ, ಇದೊಂದು ರೌಂಡ್ ಓಡ್ಬಿಟ್ಟು ನಾವು ನೆಕ್ಸ್ಟ್ ಬೇರೆ ಕಡೆ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಕೂಡ ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ನಿಮಗೂ ಕೂಡ ತೋರಿಸ್ತೇನೆ, ಬನ್ನಿ.
ಬೋಟ್ ಅದಾವ ಹತ್ರ ಇರೋದ್ ಬೋಟ್ ನೋಡಲ್ಲ. ಅಪ್ಪ, ನೋಡಿ ಎಷ್ಟು ಚೆನ್ನಾಗದ. ಯಾಕೆ ಎತ್ತಿತಾರ? ಅವ್ನ ನೀರಲ್ಲಿ ಬಿಸಾಕ್ಬಿಡ್ತಾರ.
ಚಿರು, ಹಾಯ್ ಮಾಡು. ಧೃತಿ ಬಿಸಾಕೊಂಬಿಟ್ಟೆ.
ಬೋಟ್ ಡ್ರೈವಿಂಗ್. ಅಯ್ ಸಿನಿಮಾ ಅಕ್ಕಿ ಆಕೆ ಹೆಂಗ ಮಾಡ್ತಾನೆ. ಇದೇನು ಕೇಳು.
ನೋಡಿ, ನಾವಿಲ್ಲಿ ಬೋಟ್ಗೆ ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾನೇ ಕ್ರೌಡ್ ಇತ್ತು. ಹಾಗಾಗಿ ಇಲ್ಲಿ ಒನ್ ಅವರ್ ವೇಟ್ ಮಾಡಬೇಕಾಗಿತ್ತು. ನಿಜವಾಗ್ಲೂ ಅಷ್ಟೊಂದು ಫುಲ್ಲು ರಶ್ ಇತ್ತು. ಅಂತೂ ಇಂತೂ ನಮ್ಮ ಲೈನ್ ಕೂಡ ಬಂತು. ಹೋಗೋಣ ಬನ್ನಿ, ಯಾವ ರೀತಿ ಇದೆ ಅಂತ ನೋಡ್ಕೊಂಬರೋಣ. ನೋಡಿ, ಇರು ಇರು, ಹುಷಾರು ಹುಷಾರು ಧೃತಿ, ಹುಷಾರು ಹುಷಾರಕ್ಕೆ ಚಿನ್ಮ, ಹುಷಾರು. ಬ್ಯಾಗ್ ಕೆಳಗೆ ಇಟ್ಬಿಡು.
ಅಣ್ಣ, ನೋಡು ಇದೆಲ್ಲಿ?
ಏಯ್ ಏಯ್ ಏಯ್, ಹುಷಾರು, ಕುಂತು ಕೆಳಗೆ ಕುಂತ್ಕೊ.
ಐ, ಕೃಷಿ ನೋಡು ಅಲ್ಲಿ ನೀರು ಮತ್ತೆ ನೋಡ. ಹೋಗಿ ಸ್ಟಾರ್ಟ್.
ಇರ್ಲಿ ಬಿಡು.
ನನಗೆ ಹೆಂಗೋಗ್ಬೇಕು?
ಇಲ್ಲ ನೋಡ್ರಿ ಗಾ ಚಿರು, ಧೃತಿಮ್ಮ.
ಇಲ್ಲಿ ನೀರು ಮುಂದೆ ಬಂದಿಪ್ಪ.
ಏ ಬೇಡ ಬೇಡ, ಹುಷಾರು.
ಆ ಕಡೆ ಕೂತ ಏನಾಗಲ್ಲ.
ಏ ಏನಾಗ್ತದೆ, ಬೇಡ
ನಾನು ಹೊಟ್ಟೆಲ್ಲ.
ಬೇಡ.
ಎಲ್ಲ ಗಲೀಜು.
ಹುಷಾರು. ಧೃತಿ.
ಸ್ವಲ್ಪ ಸ್ವಲ್ಪ ನೀರು.
ಆಯ್ತು, ಇಷ್ಟೇನಾ? ಮುಗ್ದೋಯ್ತೀನಿ.
ಇಷ್ಟೇ ಒಂದು ರೌಂಡ್.
ಒಂದೇ ರೌಂಡ?
ಒಂದೇ ರೌಂಡ್.
ಇನ್ನೊಂದು ರೌಂಡ್ ಇದೆ. ಇನ್ನೂ ಜೋರ.
ಏ ಚಿರು,
ಬಾ, ಎದ್ ನಿಂತ್ಕೋ.
ಕೂಚಮ್ಮೆ, ಭಯ ಆಗ್ತದೆ. ಚಿರು, ಚಿರು ಹುಷಾರು ಹುಷಾರು. ಏ ಏ ಬಂಗಾರ. ಓಕೆ ಓಕೆ,
ಅಲ್ಲಿ ಕೂತ್ಕೊಂಡು ಫೋಟೋ ತೆಗಿನ.
ನಿಜ ಫೋಟೋ. ನೋಡಿದ್ರಲ್ವಾ ಫ್ರೆಂಡ್ಸ್, ಬೋಟಲ್ಲಿ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ಮಕ್ಕಳು ಕೂಡ ತುಂಬಾನೇ ಎಂಜಾಯ್ ಮಾಡಿದ್ರು. ಈಗ ಬೋಟ್ ಮುಗೀತು, ನೆಕ್ಸ್ಟ್ ಟ್ರೈನ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಕೂಡ ಎಷ್ಟು ತಗುತ್ತಂತ ನಿಜವಾಗ್ಲೂ ಗೊತ್ತಿಲ್ಲ. ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಲ್ವಾ. ಸಂಡೇ ಆಗಿರೋದ್ರಿಂದ ತುಂಬಾನೇ ರಶ್ ಇತ್ತು. ನೋಡಿ ಎಷ್ಟು ಜನ ಇದ್ದಾರೆ, ಎಲ್ಲಿ ನೋಡಿದ್ರು ಫುಲ್ ರಶ್. ಎಷ್ಟು ಯಾವ ಗೇಮ್ ಆಡ್ತೀವಂದ್ರು ವೇಟ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಇದು ಮಾರ್ನಿಂಗ್ ಒಂದು ಟೆನ್ ಓ ಕ್ಲಾಕ್ಗೆ ಬಂದರೆ ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಗೇಮ್ನು ಕವರ್ ಮಾಡ್ಕೊಂಡು ಹೋಗ್ಬೋದು. ನಾವು ಬಂದಿರೋದೇ ಲೇಟ್ ಆಗಿರೋದ್ರಿಂದ ಎಲ್ಲ ಗೇಮ್ನು ಕವರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಒಂದು ಮೂರರಿಂದ ಒಂದು ನಾಲ್ಕು ಗೇಮ್ ಆಡಿದ್ದೀವಿ. ನಿಜವಾಗ್ಲೂ ತುಂಬಾನೇ ಎಂಜಾಯ್ ಮಾಡಿದ್ವಿ.
ಟ್ರೈನ್ ಬಂತು ಬಾ, ಟ್ರೈನ್ ಬಂತ ನೋಡು ಬಾ. ಟ್ರೈನ್ ಬಂತು, ಏನಾಯ್ತು?
ನೋಡಿ ಕೊನೆಗೂ ಟ್ರೈನ್ ಬಂತು. ನಾವು ಹೋಗೋ ಸಮಯ ಬಂತು ಈಗ. ನೋಡಿ ನಾವಂತೂ ಒನ್ ಅವರ್ ವೆಯ್ಟ್ ಮಾಡಿದ್ವಿ ಇದ್ರೊಳಗಡೆ ಹೋಗೋಕ್ಕೆ. ನಿಜವಾದ ಟ್ರೈನ್ಗಾದ್ರೂ ಇಷ್ಟು ವೆಯ್ಟ್ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ, ಆದರೆ ಈ ಥರ ಟ್ರೈನೇ ಅಲ್ವಾ ನಮ್ಗೆ ಖುಷಿ ಜಾಸ್ತಿನೇ ಕೊಡೋದು. ನಿಜವಾಗ್ಲೂ ನಾವಂತೂ ತುಂಬಾನೇ ಖುಷಿ ಪಟ್ವಿ. ನೋಡೋಣ ಬನ್ನಿ ಇದ್ರೊಳಗಡೆ ಯಾವ ರೀತಿ ಎಂಜಾಯ್ಮೆಂಟ್ ಇತ್ತು ಅಂತ.
ಏಯ್, ಅದ್ ಮುಟ್ಬಾರ್ದು, ಈ ಕಡೆ ಬಾ.
ಏ ಹುಷಾರು.
ಟ್ರೈನ್ ಬಿಡ್ತು.
ಬಿಡ್ತು ಬಸ್ ಬರ ಹಿಡಿತಾರೆ ಹೆಂಗೆ ಫ್ರಂಟ್ ಪ್ಲೇಸಲ್ಲೆಲ್ಲ ಇಟ್ಕೊಂಡವ್ರೆ. ಅಪ್ಪ, ಬೆಟ್ಟ ಕಾಡಲ್ಲೆಲ್ಲ ಹೋಗ್ಬೇಕಿಲ್ಲ ಸುಮ್ಮನೆ.
Wow!
ಇಲ್ಲ ಇಲ್ಲ ಇಲ್ಲ.
ಅವ್ರು ನಮ್ದು ತೆಗಿತಾರೆ, ಬಟ್ ನಾವು ಅವ್ರದ್ದು.
ಗೋಬಿ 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 ಮಾಡಕತ್ತಿರಲ್ಲ ಈಗ. ಅವರು ಪಾತ್ರ ಹೆಂಗ್ ಸಿಗ್ತವೆ ಮೇಲೆ ಕೂತ್ಕೊಂಡು.
ನೋಡಿ, ನಾವು ಟ್ರೈನಲ್ಲಿ ಕೂತ್ಕೊಂಡ್ಬಿಟ್ಟೆ ಬೋಟ್ ಹೋಗುತ್ತಲ್ವ, ಆವಾಗಲೇ ಈ ಪ್ಲೇಸಲ್ಲೇ ಹೋಗಿದ್ವಿ. ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇವು. ಅಲ್ಲಿ ನೋಡಿ, ಎಷ್ಟೊಂದು ಜನ ವೇಟ್ ಮಾಡ್ತಾ ಇದಾರೆ ಬೋಟ್ಗೆ ಹೋಗೋಗೋಸ್ಕರ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಅಲ್ಲಿ
ಬಾಯ್ ಬಾಯ್. ಹ್ಮ್
ಇನ್ನೊಂದ್ ಟ್ರೈನ್ ಕೂತ್ಕೊಳ್ರಿ ನೀವು ಹೊರಗಡೆ ಪಾರ್ಕಿಂಗ್. ನೋಡು, ಅಲ್ಲೇ ಗಾಡಿ
ಎಲ್ಲ ಎಲಿಫೆಂಟ್.
ಅಲ್ಲಿ ಅಲ್ಲಿ ಕುದುರೆ. ಓ, ಜೋರ ಜೋರ ಬಂದ್ಬಿಡ್ತಾನ. ಅಷ್ಟು ಮುಗಿ.
ಆಯ್ತು, ಬಂತು. ಯಾವ್ದು? ಹ್ಯಾಂಡಿಕ್ಯಾಪ್ಟ್.
ಹ್ಮ್, ಅದ್ರಿಂದೇನೆ ಮತ್ತೆ.
ಕಾರ್ ಕಾರ್ ಅದು ಎರಡು ತರ ನೋಡಿ
ಓ, ಕಾರ್ ಓಡಿಸ್ಬೋದಾ?
ಏ ಲೈನ್ ಅದ ಅದು.
ಕರ್ಮ.
ಆರದ ಬಂತು, ಓರ್ ಬಂತು.
ನೋಡಿ, ನಮ್ದು ಕೂಡ ಟ್ರೈನ್ ಜರ್ನಿ ಮುಗೀತು. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ನೋಡಿ, ಎಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಪಾಪ. ನೀವೇ ನೋಡ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ನೋಡಿ, ಎಷ್ಟೊಂದು ಜನ ಇದ್ದಾರೆ. ಫುಲ್ ಅಂದ್ರೆ ಫುಲ್ಲುನೇ ರಶ್ ಆಗಿತ್ತು. ನೋಡಿ, ಈಗ ಮತ್ತೊಂದು ಟ್ರೈನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಮತ್ತೆ ನಮ್ಮ ಇದನ್ನ ಬರ್ತಾ ಇಲ್ಲ, ನನಗೆ ಮತ್ತೆ ನನ್ನ ಮಕ್ಳಿಗೆ ಮಾತ್ರ ಕಳಿಸ್ತಾ ಇದ್ದಾರೆ. ಸರಿ, ನೀವು ಮಾತ್ರ ಹೋಗಿ ಬನ್ನಿ ಅಂತೇಳಿ. ನೋಡಿ, ಈಗ ನಾವು ಹೋಗ್ತಾ ಇದ್ದೀವಿ. ಇದರಲ್ಲಿ ಕೂಡ ಯಾವ ಥರ ಎಂಜಾಯ್ಮೆಂಟ್ ಇರುತ್ತೆ ನೋಡೋಣ ಬನ್ನಿ. ನಿಜವಾಗ್ಲೂ ಇದು ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ವಾ?
ಹೋಗ್ ಬನ್ರಿ ಚಾಗುಂಟಿಗೆ.
ಸಿಂಹ ಜಾಗದಲ್ಲಿ ಸಿಂಹನೇ ಬರೋದು. ಇದೋ ಸಿಂಹ, ಅದೋ ಸಿಂಹ. Hi, come on come on come on, notes. ಹಾ, ಯಾಕೆ ಸ್ಟಾಪ್ ಮಾಡಿದೆ ಚಿರು? ಧೃತೆ ಧೃತೆ ಧೃತೆ.
ಟ್ರೈನ್ ಬಂತ ನೋಡ, ಅಲ್ಲೊಂದು ಟ್ರೈನ್ಗ. ಬಾಯ್ ಮಾಡಿ ಟ್ರೈನಾಗಿರೋರ್ಗೆಲ್ಲ ಬಾಯ್ ಮಾಡಿ. ನೋಡಿ, ಈ ಟ್ರೈನಲ್ಲಿ ಕೂಡ ಹೋಗಿ ಬಂದಾಯ್ತು. ನಾನು ಮತ್ತು ನನ್ನ ಮಗಳು ತ್ರೀ ಸಿಕ್ಸ್ಟಿ ವಿಡಿಯೋ ಬೂತಲ್ಲಿ ಒಂದು ವಿಡಿಯೋನ ತೆಗೆಸ್ಕೊಳ್ತಾ ಇದ್ವಿ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ಜಸ್ಟ್ ಒನ್ ಮಿನಿಟ್ವರೆಗೂ ವಿಡಿಯೋ ತೆಗಿತಾರೆ. ಅದಕ್ಕೆ ಒನ್ ಪರ್ಸನ್ಗೆ ತರ್ಟಿ ರುಪೀಸ್. ನಾನು ಇಲ್ಲಿ ಇಬ್ರಿಗೂ ಸೇರಿಬಿಟ್ಟು ಸಿಕ್ಸ್ಟಿ ರುಪೀಸ್ ಆಯಿತು. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಏ ಕೂಲಿಂಗ್ ಮುಟ್ಬಾರ್ದು ಚಿರು, ಮುಟ್ಬಾರ್ದು. ಏ ಚಿರು ಮುಟ್ಬಾರ್ದು. ಡೌನ್ ಇದೆ.
का काम करता जो चंडाल का, काल उसका क्या बिगाड़े भक्त जो महाकाल का। अकाल मृत्यु मरता काम करता जो चंडाल का, काल उसका क्या बिगाड़े भक्त जो महाकाल का। अकाल मृत्यु मरता काम करता जो चंडाल का, काल उसका क्या बिगाड़े भक्त जो महाकाल का। भोले की मस्ती में नाचेंगे सारे, भोले हरेंगे जो कष्ट तुम्हारे। भोले के नाम पे चलती ये दुनिया, पार लगेगा भोले के सहारे। भोले के नाम के दीवाने हुए हम। भोले बम भोले बम भोले बम भोले बम बम भोले बम बम भोले बम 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 भोले। भोलेनाथ का सर पे मेरे हाथ भोले तेरे आशीर्वाद का। शिव शंभू शिव शंकर।
ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಲಾಗ್ ಹೇಗಿತ್ತು ಅಂತ. ನಮ್ಮ ಜೊತೆ ಸೇರ್ಕೊಂಡು ನೀವು ಕೂಡ ಎಂಜಾಯ್ ಮಾಡಿದ್ದೀರ ಅಂತ ಅನ್ಕೊಳ್ತೇನೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಬಂದು ಎಂಜಾಯ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Okay, bye bye, take care.